ಸಾಕ್ಷ್ಯಚಿತ್ರವನ್ನು ಬಿಡುಗಡೆ ಮಾಡಿದ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ DK Shivakumar ಸರ್ ಅವರಿಗೆ ಧನ್ಯವಾದಗಳು. ಹಾಗೂ ಆ ಸಾಕ್ಷ್ಯಚಿತ್ರವನ್ನು ವೀಕ್ಷಿಸಿದ ತಮ್ಮೆಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು. ಸರ್ವರ ಹಿತಕ್ಕಾಗಿ ಸ್ವಸುಖವನ್ನು ವರ್ಜಿಸಿ ಐವತ್ತು ಸಂವತ್ಸರ ಸತತ ದುಡಿದು ಮಹಾತ್ಮರಾದ ಪೂಜ್ಯ ಶ್ರೀ ಎಸ್ ಕರಿಯಪ್ಪನವರ ಚರಣ ಕಮಲಗಳಿಗೆ ನಮಿಸುತ್ತಾ ಪೂಜ್ಯ ಶ್ರೀ ಎಸ್ ಕರಿಯಪ್ಪನವರ ನೂರ ಇಪ್ಪತ್ತೈದನೇ ಜನ್ಮದಿನೋತ್ಸವ ಮತ್ತು ನಲವತ್ತೈದನೇ ಪುಣ್ಯಸ್ಮರಣೆ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಕಾರ್ಯಕ್ರಮವನ್ನು ಪ್ರಾರ್ಥನೆಯ ಮೂಲಕ ಪ್ರಾರಂಭಿಸೋಣ. ಪ್ರಾರ್ಥನೆಯನ್ನು ಮಾಡಲಿದ್ದಾರೆ ಡಾಕ್ಟರ್ ಶಮಿತಾ ಮಲ್ನಾಡ್ ರವರು, ಖ್ಯಾತ ಹಿನ್ನೆಲೆ ಗಾಯಕಿ.
ಅಣ್ಣ, ನಮ್ದು ಅವ್ರ ಪ್ರೋಗ್ರಾಮಲ್ಲಿ ಮುಗ್ದಾಗ ಎತ್ತಾ ಇರ್ತೀವಿ ನಾವೇನು ಇದು ನಮ್ಗೆ ನಿಂತ್ಕೊಂಡು ಮಾತ್ರ ಏನು ಮಾಡಬೇಡಿ. ಎರಡು ನಿಮಿಷ ಅಲ್ಲ, ಬರೋಕೆ ಎರಡು ನಿಮಿಷ ಇನ್ನೊಂದು ಹತ್ತು ನಿಮಿಷ ಗಂಟೆ ಇರ್ತೀವಿ.
ಎಲ್ಲರಿಗೂ ನಮಸ್ಕಾರ. ಪೂಜ್ಯ ಎಸ್ ಕರಿಯಪ್ಪ ಅವರ ಪಾದಕಮಲಗಳಿಗೆ ನಮಸ್ಕರಿಸುತ್ತಾ, ಕೇವಲ ಹಿನ್ನೆಲೆ ಗಾಯಕಿಯಾಗಿ ಬಂದಿಲ್ಲ, ಈ ಕಾಲೇಜಿನ ಹಳೆಯ ವಿದ್ಯಾರ್ಥಿನಿಯಾಗಿ ಬಹಳ ಸಂತೋಷ ಹೆಮ್ಮೆಯಿಂದ ಕನಕಪುರಕ್ಕೆ ಬಂದಿದ್ದೀನಿ. ಎಲ್ಲ ನಮ್ಮ ಶ್ರೀಯುತ DK Shivakumar ಸರ್ ಅವರಿರ್ಬೋದು, ನಮ್ಮನ್ನೆಲ್ಲ ಬೆಳೆಸಿರುವಂಥವ್ರು. ಚಿಕ್ಕ ವಯಸ್ಸಿನಿಂದ ನಾನು ಹೈಸ್ಕೂಲ್ ಇರ್ಬೋದು, ಕಾಲೇಜ್ ಇರ್ಬೋದು, ಓದ್ತಾ ಇರೋ ಟೈಮಿಂದ ನನ್ನನ್ನು ಬೆಳೆಸಿರೋಂಥವ್ರು ನಮ್ಮ ಡಿ ಸಿ ಎಮ್ ಆಗಿರೋಂಥ ಶಿವಕುಮಾರ್ ಸರ್ ಅವರು. ಅವರಿಗೆ ನಾನು ಧನ್ಯವಾದಗಳನ್ನ ಹಾಗೂ welcome ಹೇಳ್ತೀನಿ. ಹಾಗೂ ಮಂಜುನಾಥ್ ಸರ್ ಅವರಿಗೆ ನಮನಗಳನ್ನ ತಿಳಿಸ್ತಾ, ರಾಷ್ಟ್ರಕವಿ ಕುವೆಂಪು ಅವರ ಒಂದು ಕವನದ ಮುಖಾಂತರ ಪ್ರಾರ್ಥನೆಯನ್ನ ಮಾಡೋದಕ್ಕೆ ಬಹಳ ಖುಷಿ ಇದೆ. ನಿನ್ನೆಡೆಗೆ ಬರುವಾಗ ಸಿಂಗರದ ಹೊರೆಗೆ, ನಿನ್ನೆಡೆಗೆ ಬರುವಾಗ ಸಿಂಗರದ ಹೊರೆಯೇಕೆ, ಸಡಗರದ ಮಾತುಗಳ ಬಿಂಕಬೇಕೆ, ನಿನ್ನ ಮುಂದಿರುವಾಗ ಮಂತ್ರಗಳ ಮೊರೆಯೇಕೆ, ನಿನ್ನ ಮುಂದಿರುವಾಗ ಮಂತ್ರಗಳ ಮೊರೆಯೇಕೆ, ಸಂಪ್ರದಾಯದ ಮರುಳು ಲಜ್ಜೆಗೇಕೆ, ನಿನ್ನೆಡೆಗೆ ಬರುವಾಗ ಸಿಂಗರದ ಹೊರೆಯೇಕೆ.
ನೂರದ ಗೆಜ್ಜೆಗಳ ಕಿಂಕಿಣಿದನಿ ನಿನ್ನ ಸರಿಗೊರಲಿ ನಿಂಚರವ ಕೆಡಿಸದಿರಲಿ. ಮಂತ್ರಗಳ ಜವಾನಿಕೆಯು ದೊರೆ ನಿನ್ನ ಸಿರಿಮಯ್ಯ, ಮಂತ್ರಗಳ ಜವಾನಿಕೆಯು ದೊರೆ ನಿನ್ನ ಸಿರಿಮಯ್ಯ, ಸೌಂದರ್ಯವನು ಮಬ್ಬು ಗೈಯದಿರಲಿ. ನಿನ್ನೆಡೆಗೆ ಬರುವಾಗ ಸಿಂಗರದ ಹೊರೆಯೇಕೆ?